Hey guys, welcome back to my YouTube channel, Nandita Kiran YouTube channel. ಇವತ್ತು ನಾನು ಕ್ವಿಕ್ಕಾಗಿ ಆಲೂ ಕಬಾಬ್ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಫಸ್ಟ್ ಆಲೂಗೆಡ್ಡೆ ನೀಟಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಒಂದು ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ನಾನೊಂದು ಎರಡರಿಂದ ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ತುಂಬ ದಪ್ಪ ಬೇಡ, ಒಂದು ಮೀಡಿಯಮ್ ಸೈಜ್ ನಾನು ಕಟ್ ಮಾಡ್ಕೋತಿದ್ದೀನಲ್ಲ ಆ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಬೌಲ್ ತೊಗೊಳ್ಳಿ. ಒಂದು ಬೌಲ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ತ್ರೀ ಸ್ಪೂನ್ಸ್ ಹಾಕ್ಕೊಳ್ಳಿ. ಮೂರು ಸ್ಪೂನ್ ಸಾಕಾಗುತ್ತೆ. ಅದು ಹಾಕೊಂಡಾದ್ಮೇಲೆ ಕಸ್ತೂರಿ ಮೇಥಿ ಕಸ್ತೂರಿ ಮೇಥಿ ತೊಗೊಂಡು ಕೈಯಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡಿ ಕಸ್ತೂರಿ ಮೇಥಿನ. ನಾನು ಮಾಡ್ತಿದ್ದೀನಿ ನೋಡಿ ಆ ಥರ. ಅದು ಕಸ್ತೂರಿ ಮೇಥಿ ಸಿಕ್ಕಾಪಟ್ಟೆ ಟೇಸ್ಟ್ ಕೊಡುತ್ತೆ. ಸೊ ಕಸ್ತೂರಿ ಮೇಥಿ ಸ್ವಲ್ಪ ಹಾಕ್ಕೊಳ್ಳಿ. ಅದು ಹಾಕ್ಕೊಂಡಾದಮೇಲೆ ಚಿಲ್ಲಿ ಪೌಡರ್ ಚಿಲ್ಲಿ ಪೌಡರ್ ಒಂದು ಟೂ ಸ್ಪೂನ್ಸ್ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನಿಮಗೆ ಸ್ಪೈಸಿ ಬೇಕು ಅಂತಂದರೆ ಒಂದು ತ್ರೀ ಸ್ಪೂನ್ಸ್ ಹಾಕ್ಕೊಳ್ಳಿ. ಚಿಲ್ಲಿ ಪೌಡರ್ ನಾನು ಮೀಡಿಯಮ್ ಸಾಕು, ಸೊ ಟೂ ಸ್ಪೂನ್ಸ್ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಗರಂ ಮಸಾಲ ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಅರಿಶಿನ ಬೇಕು. ಅರಿಶಿನ ಸ್ವಲ್ಪ ಅಂತ ಹೇಳಿದರೆ ಒಂದು ಹಾಫ್ ಹಾಫ್ ಸ್ಪೂನ್ ಅರಿಶಿನ ಹಾಕ್ಕೊಳ್ಳಿ. ನಾನು ಹಾಕ್ಕೊತಿದ್ದೀನಿ ನೋಡಿ. ಮತ್ತು ಇಲ್ಲಿ ಚಿಲ್ಲಿ ಫ್ಲೆಕ್ಸ್ ಇತ್ತು, ಸೊ ಚಿಲ್ಲಿ ಫ್ಲೆಕ್ಸ್ ಒಂದು ಸ್ಪೂನ್ ಸಾಕು. Because ನಾವು ಚಿಲ್ಲಿ ಪೌಡರ್ ಆಲ್ರೆಡಿ ಹಾಕ್ಕೊಂಡಿದ್ದೀವಿ, ತುಂಬ ಖಾರ ಆಗಿಬಿಡುತ್ತೆ. ಸೊ ಒಂದು ಸ್ಪೂನ್ ಸಾಕು. ಈ ಸ್ಪೈಸಸ್ ಎಲ್ಲ ಹಾಕ್ಕೊಂಡಾದ್ಮೇಲೆ ನಾನಿವತ್ತು ಚಿಕನ್ ಕಬಾಬು ಸ್ಪರ್ಶ ಅವ್ರದ್ದು ಯೂಸ್ ಮಾಡ್ತಿದ್ದೀನಿ. ಆಲೂಗೆಡ್ಡೆ ಕ್ವಾಂಟಿಟಿ ನೋಡಿಕೊಂಡು ಒಂದು ಸ್ವಲ್ಪ ಪೌಡರ್ ಹಾಕ್ಕೊಳ್ಳಿ. ಸೇಮ್ ಕಬಾಬ್ ಕಲಿಸ್ತೀವಲ್ಲ ಆ ಥರ ಅಷ್ಟು ಕ್ವಾಂಟಿಟಿ ಇದ್ದರೆ ಸಾಕು. ಆಲೂಗೆಡ್ಡೆ ಮೇಲೆ ಡಿಪೆಂಡು, ಅದನ್ನು ನೋಡ್ಕೊಂಡು ಒಂದು ಸ್ವಲ್ಪ ಪೌಡರ್ ಹಾಕ್ಕೊಳ್ಳಿ, ಕಬಾಬ್ ಪೌಡರು. ಕಬಾಬ್ ಪೌಡರ್ ಹಾಕ್ಕೊಂಡ್ಮೇಲೆ ಆಲೂಗೆಡ್ಡೆನ ನಾವು ವಾಶ್ ಮಾಡಿರ್ತೀವಲ್ಲ, ವಾಶ್ ಮಾಡಿ ನೀಟಾಗಿ ನೀರಿಂದ ಎತ್ತಿ, ನಾನು ನೋಡಿ ಆ ಬೌಲಲ್ಲಿ ವಾಶ್ ಮಾಡಿದ್ದೆ. ನೀಟಾಗಿ ಆಲೂಗೆಡ್ಡೆ ಎಲ್ಲ ಎತ್ಕೊಂಡು ಆಮೇಲೆ ಅಲ್ಲಿ ಆಲೂಗೆಡ್ಡೆನ ನಾವು ಸ್ಪೈಸಸ್ ಎಲ್ಲ ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಲ್ಲ ಅದಕ್ಕೆ ಹಾಕಿ. ನಾನು ಹಾಕ್ತಾಯಿದ್ದೀನಿ ನೋಡಿ. ಹಾಕಾದ್ಮೇಲೆ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಇವಾಗ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ, ಏಕೆಂದರೆ ಎಲ್ಲ ನಾವೇನೇನು ಸ್ಪೈಸಸ್ ಹಾಕಿದ್ದೀವೋ ಅದೆಲ್ಲ ನೀಟಾಗಿ ಇಳಿಬೇಕು. ಸೊ ನೀಟಾಗಿ ಕಲಸಿ ಕಲಸೋದ ಕಲಸ ಅದು ಫುಲ್ಲು ಡ್ರೈ ಆಗಿಬಿಡುತ್ತೆ, ಫುಲ್ಲು ಗಟ್ಟಿ ಇರುತ್ತೆ. ಆ ಗಟ್ಟಿನೇ ನಾವು ಆಯಿಲ್ಗೆ ಹಾಕೋಕ್ಕಾಗಲ್ಲ, ಅಂದರೆ ಬೇಯಿಸೋಕ್ಕಾಗಲ್ಲ. ಸೊ ಒಂಚೂರು ನೀರು, ಒಂದೇ ಒಂದು ಸ್ವಲ್ಪ ನೀರು, ಓಕೆ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದು ಹೆಂಗೆ ಕಾಣಿಸುತ್ತೆ ಅಂತ ಅಂದರೆ ನಿಮಗೆ ಗೊತ್ತಾಗುತ್ತೆ, ನೀವು ಕಬಾಬ್ ಕಲಿಸ್ಬೇಕಾದ್ರೆ ಇರುತ್ತಲ್ಲ ಅದೇ ಥರ ಇರುತ್ತೆ, ಸೇಮ್ ಟು ಸೇಮ್ ನೋಡಿ ಈ ಥರ ಇರುತ್ತೆ. ಇದನ್ನು ಸ್ವಲ್ಪ ಟೈಮ್ ಉಣ್ಯಕ್ಕೆ ಬಿಟ್ಬಿಡಿ, ನೆನೆಸ್ಬಿಟ್ಬಿಡಿ. ಆಮೇಲೆ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಹಾಕ್ಕೊಳ್ಳಿ. ನಾನು ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಹಾಕಿ, ನೀವೇನು ಒಣಸಿಟ್ಟಿರ್ತೀರ ಅದನ್ನು ನೀಟಾಗಿ ಬೇಯಿಸ್ಬೇಕು. ಒಂದು ಕಡೆ ಒಂದು ಎರಡು ಮೂರು ನಿಮಿಷ ಆದಮೇಲೆ ಮತ್ತೆ ಅದನ್ನು ತಿರ್ವಾಕಿ, ತಿರ್ವಾಕಾದ್ಮೇಲೆ ಎರಡು ಕಡೆಯೂ ಬೆಂದಿರುತ್ತೆ, ನಿಮಗೆ ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗುತ್ತೆ, ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಸೊ ಕಲರ್ ಚೇಂಜ್ ಆಗಿದ ತಕ್ಷಣ ಎತ್ತಬೇಕಷ್ಟೇ. ಮನೇಲಿ ಏನಾದ್ರು ಟೊಮೊಟೊ ಸಾಸ್ ಇದೆ, ಅದ್ರ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಸಾಸು, ಅದನ್ನು ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. Thank you for watching my YouTube channel. ಎಲ್ಲರೂ ಇವತ್ತು ಟ್ರೈ ಮಾಡಿಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. Thank you guys, bye.